ದಕ್ಷಿಣ ಕರ್ನಾಟಕದ ಸುಂದರ ಹಳ್ಳಿಯೊಂದರಲ್ಲಿ ಸತ್ಯಣ್ಣ ಎಂಬ ರೈತ ವಾಸಿಸುತ್ತಿದ್ದ. ಸತ್ಯಣ್ಣನಿಗೆ ಕೃಷಿ ಎಂದರೆ ಬರಿಯ ಕೆಲಸವಾಗಿರಲಿಲ್ಲ. ಅದು ಅವನಿಗೆ ತಾಯಿ ಸಮಾನ. ಅವನ ಜಮೀನಿನ ನಡುವೆ ಒಂದು ಬೃಹದಾಕಾರದ ಹಳೆ ಆಲದದ ಮರವಿತ್ತು. ಆ ಮರವು ಬಹುಶಃ ಸತ್ಯಣ್ಣನ ಮುತ್ತಾತನ ಕಾಲದಿಂದಲೂ ಇತ್ತು. ಆದರೆ ಕಳೆದ ಕೆಲವು ವರ್ಷಗಳ ತೀವ್ರ ಬರಗಾಲದಿಂದಾಗಿ ಆ ಮರವು ಒಣಗಿ, ಎಲೆಗಳನ್ನು ಉದುರಿಸಿ, ಬರೀ ಕೊಂಬೆಗಳನ್ನು ಮಾತ್ರ ನಿಲ್ಲಿಸಿತ್ತು.
ಸತ್ಯಣ್ಣ, ಆ ಒಣಗಿದ ಮರವನ್ನು ಯಾಕೆ ಹಾಗೆ ಬಿಟ್ಟಿದ್ದೀಯಾ? ಅದರಿಂದ ಯಾವುದೇ ಉಪಯೋಗವಿಲ್ಲ. ಅದಕ್ಕೆ ಸುಮ್ಮನೆ ನೀರು ಹಾಕಿ ವ್ಯರ್ಥ ಮಾಡಬೇಡ. ಅದನ್ನು ಕಡಿದು ಬಿಡು, ಜಾಗ ಖಾಲಿಯಾಗುತ್ತದೆ ಎಂದು ಹೇಳುತ್ತಿದ್ದರು.
ಚಿಕ್ಕವನಿದ್ದಾಗ ಆ ಮರದ ಕೆಳಗೆ ಆಟವಾಡಿದ್ದು, ಅವನ ತಂದೆ ಆ ಮರದ ನೆರಳಿನಲ್ಲಿ ಕುಳಿತು ತನಗೆ ಕೃಷಿ ಪಾಠ ಹೇಳಿದ್ದನ್ನು ನೆನಪಿಸಿಕೊಂಡ. ಆ ಮರ ಕೇವಲ ಮರವಲ್ಲ, ಅದು ಅವನ ಕುಟುಂಬದ ನೆನಪುಗಳ ಆಧಾರಸ್ತಂಭವಾಗಿತ್ತು. ಇರಲಿ ಬಿಡಿ, ಅದು ಸುಮ್ಮನೆ ನಿಂತರೂ ನಮ್ಮ ಜಮೀನಿನ ದಾರಿದೀಪ ಅದು. ಅದಕ್ಕೆ ಇನ್ನೊಂದು ಅವಕಾಶ ಕೊಡೋಣ ಎಂದು ಸತ್ಯಣ್ಣ ನಿರ್ಧರಿಸಿದ. ಬೇಸಿಗೆ ಮುಗಿದು ಮುಂಗಾರು ಮಳೆಗಾಗಿ ಎಲ್ಲರೂ ಕಾಯುತ್ತಿದ್ದಾಗ ಸತ್ಯಣ್ಣ ತನ್ನ ಜಮೀನಿನಲ್ಲಿ ಒಂದು ವಿಶಿಷ್ಟ ಪ್ರಯೋಗ ಮಾಡಿದ. ಮರವನ್ನು ಕಡಿಯುವ ಬದಲು ಅದರ ಒಣಗಿದ ಬೇರುಗಳ ಸುತ್ತಲೂ ಗೊಬ್ಬರ ಮತ್ತು ಮಣ್ಣನ್ನು ಹಾಕಿ ಸಣ್ಣದೊಂದು ಕಟ್ಟೆ ಕಟ್ಟಿದ. ಮರಕ್ಕೆ ಕೇವಲ ನೀರು ಹಾಕುವ ಬದಲು ಆ ಒಣಗಿದ ಮರದ ಬುಡದ ಸುತ್ತಲೂ ಹೆಚ್ಚು ನೀರು ಬೇಡದ, ಆದರೆ ಬೇಗನೆ ಬೆಳೆಯುವ ಸಣ್ಣ ಸಣ್ಣ ಗಿಡಗಳನ್ನು ಮತ್ತು ಸೊಪ್ಪಿನ ಬೀಜಗಳನ್ನು ಬಿತ್ತಿದ. ಸಹಾಯಕ್ಕೆ ಬಂದಿದ್ದ ಒಬ್ಬ ನೆರೆಹೊರೆಯವನು ಹಾಸ್ಯ ಮಾಡಿದ, "ಸತ್ಯಣ್ಣ, ಮರವೇ ಒಣಗಿದೆ. ಅದರ ಬುಡದಲ್ಲಿ ಸಣ್ಣ ಸಣ್ಣ ಗಿಡಗಳನ್ನು ಬೆಳೆಸಿ ಏನು ಪ್ರಯೋಜನ? ನೀರು ವ್ಯರ್ಥ." ಸತ್ಯಣ್ಣ ನಗುತ್ತಾ ಉತ್ತರಿಸಿದ, "ಒಣಗಿದ ಮರ ನಮಗೆ ನೆರಳು ನೀಡದಿದ್ದರೂ ಅದರ ಬೃಹತ್ ಕೊಂಬೆಗಳು ಮತ್ತು ಬುಡ ಮಳೆ ಮತ್ತು ಬಿಸಿಲಿನಿಂದ ಈ ಸಣ್ಣ ಗಿಡಗಳನ್ನು ರಕ್ಷಿಸಲಿ. ಈ ಒಣಗಿದ ಮರ ಆ ಗಿಡಗಳಿಗೆ ತಾಯಿ ಸಮಾನವಾದ ಆಸರೆಯಾಗಲಿ. ಬಹುಶಃ ಈ ಸಣ್ಣ ಗಿಡಗಳು ಬೆಳೆದಾಗ ಅದರ ಬೇರುಗಳು ಒಣಗಿದ ಮರದ ಬೇರುಗಳಿಗೂ ಜೀವ ನೀಡಬಹುದು." ಕೆಲವು ವಾರಗಳ ನಂತರ ಮುಂಗಾರು ಮಳೆ ಪ್ರಾರಂಭವಾಯಿತು. ಧಾರಾಕಾರ ಮಳೆ ಸುರಿಯಿತು. ಇತರ ರೈತರ ಜಮೀನಿನಲ್ಲಿ ನೀರು ಕೊಚ್ಚಿಕೊಂಡು ಹೋಗುತ್ತಿದ್ದಾಗ ಸತ್ಯಣ್ಣನ ಜಮೀನಿನಲ್ಲಿ ಆ ಹಳೆಯ ಮರದ ಸುತ್ತಲೂ ಕಟ್ಟಿದ ಸಣ್ಣ ಕಟ್ಟೆಯಲ್ಲಿ ನೀರು ನಿಂತಿತ್ತು. ಮರದ ಬೃಹತ್ ಕೊಂಬೆಗಳು ಮತ್ತು ಬುಡ ಮಣ್ಣು ಕೊಚ್ಚಿ ಹೋಗದಂತೆ ತಡೆಯುತ್ತಿದ್ದವು. ಒಣಗಿದ ಮರದ ಬುಡದಲ್ಲಿ ನೆಟ್ಟ ಸಣ್ಣ ಸೊಪ್ಪಿನ ಗಿಡಗಳು ಮತ್ತು ಬಳ್ಳಿಗಳು ಮಳೆಯ ನೀರನ್ನು ಹೀರಿಕೊಂಡು ಹಸಿರಾಗಿ ಬೆಳೆಯಲಾರಂಭಿಸಿದವು. ಆ ಹಸಿರು ಸುತ್ತಲೂ ಆವರಿಸಿದಾಗ ನೋಡನೋಡುತ್ತಿದ್ದಂತೆ ಆ ಒಣಗಿದ ಮರಕ್ಕೂ ಜೀವ ಬಂದಂತೆ ಆಯಿತು. ಒಂದು ದಿನ ಸತ್ಯಣ್ಣ ಆಶ್ಚರ್ಯಚಕಿತನಾದ. ಆ ಮರದ ಒಂದು ಕೊಂಬೆಯ ಮೇಲೆ ಒಂದೇ ಒಂದು ಪುಟ್ಟ ಹಸಿರು ಚಿಗುರು ಕಾಣಿಸಿತ್ತು. ವರ್ಷಗಳು ಕಳೆದವು. ಆ ಸಣ್ಣ ಗಿಡಗಳು ಮತ್ತು ಬಳ್ಳಿಗಳು ಮರದ ಕಾಂಡವನ್ನೇ ಆವರಿಸಿಕೊಂಡವು. ಹಳೆಯ ಆಲದ ಮರ ಪೂರ್ಣವಾಗಿ ಹಸಿರಾಗದಿದ್ದರೂ ಅದರ ಕೆಲವು ಕೊಂಬೆಗಳು ಮತ್ತು ಬುಡ ಪೂರ್ಣವಾಗಿ ಜೀವಂತವಾಗಿ ಕಂಡವು. ಬೇಸಿಗೆಯಲ್ಲಿ ಇಡೀ ಹಳ್ಳಿ ಬಿಸಿಲಿನಿಂದ ಸುಟ್ಟು ಹೋದಾಗ ಆ ಒಣಗಿದ ಮರ ನಿಂತಿದ್ದ ಜಾಗದಲ್ಲಿ ಬೆಳೆದ ಸಣ್ಣ ಗಿಡಗಳಿಂದಾಗಿ ತಂಪಾದ ನೆರಳು ಸಿಕ್ಕಿತು. ಅಲ್ಲಿಯೇ ಪಕ್ಷಿಗಳು ಮತ್ತೆ ಗೂಡು ಕಟ್ಟಲು ಆರಂಭಿಸಿದವು. ಆ ದಿನದಿಂದ ನೆರೆಹೊರೆಯ ರೈತರು ಕೇವಲ ಬೆಳೆ ಬೆಳೆಯುವುದನ್ನು ಕಲಿತಿದ್ದಕ್ಕಿಂತ ತಾಳ್ಮೆ ಮತ್ತು ಮಮತೆಯ ನಿಜವಾದ ಪಾಠವನ್ನು ಸತ್ಯಣ್ಣನಿಂದ ಕಲಿತರು.